ವಡ್ಡರ್ವಾಡಿಯಲ್ಲಿ ವಿವಾಹಿತ ಮಹಿಳೆ ಹಾಗೂ ಆಕೆಯ ತಾಯಿಯ ಮೇಲೆ ಬಟ್ಟೆ ಬಿಚ್ಚಿ ಹಲ್ಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕ ಆಸೀಫ್ ಸೇಠ್ ಶನಿವಾರ ಭೇಟಿ ನೀಡಿ ಸಂತ್ರಸ್ತ ಮಹಿಳೆಗೆ ಧೈರ್ಯವನ್ನ ತುಂಬಿದ್ರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು.
ಮೇನ್ ನಾಲ್ಕು ಜನ
ಮಗ ಎಲ್ಲಿದ್ದಾನೆ?
ಅವ ದೊಡ್ಡ ಮಗನ ಕಳಿಸ್ಬಿಟ್ಟೇನ್ರಿ, ಆಚೆ ಕಡೆ ಇದ್ದವ ಆ ಸೈಡ್.
ಹೇಳ್ದೇನೆ ನಮ್ಮ ತಾಯಿ ಜಾಗ ತನ್ನ ಹೆಸ್ರಲ್ಲೇ ಮಾಡ್ಕೊಂಡಿದ್ದಾನೆ ಸರ್.
ಹಾಂ, ಮಾಡ್ಕೊಂಡನ್ರಿ ಜಾಗ ತನ್ನ.
ಅವ್ರು ಓದಕ್ ಬರಕ್ ಬರೆಯಲ್ಲ ರೀ.
ತಮ್ಮದು ಮತ್ತು ಮಗಂದು ಜಗಳ ಇದೆ.
ಜಗಳ ಇತ್ತು ರೀ. ಇದು ಜಗಳ ಮಾಡೋರ್ನ ತೆಗೆದು ಬಿಟ್ಟೆ. ಅವ್ನ ಫ್ಯಾಮಿಲಿನ ಬರ್ತಿದ್ರು ಎಲ್ಲರೂ. ಈಗ ಅವ್ನು ಹೋದಾಗಿಂದ ಭಾಳ ಅಂದ್ರೆ ಭಾಳ.
ಸೊ ಮಗ ಮಗನೂ ಶಾಮೀಲ್ ಇದೆ ಇದರಲ್ಲಿ.
ಹಾ,
ಹಾಂ, ಫ್ಯಾಮಿಲಿ ಅದಾನ್ರಿ ಇದ್ರಾಗ. ನಾ ಯಾವ ದೀಪ. ಹಾಂ ಹಾಂ, ಎಲ್ಲರೂ ಅವ್ರ ಫ್ಯಾಮಿಲಿ ಅದಾರ್ರಿ.
ಅದು ಅವ್ರು ಬಿಟ್ಬಿಡು ಮನೆಗಿಂದ ಅದನ್ನ
ಹಾಂ, ಮನ್ಯಾಗಿಂದ ಇರಲಿ.
ಅದು ಮಗನ ಜೊತೆನೂ ಮಾತಾಡ್ತಾರೆ ಪೊಲೀಸು.
ವಿಷಯನಾಗ.
ಹ್ಞೂ,
ಅವ್ರಿಗೆ ಎನ್ಕ್ವೈರಿ ಮಾಡ್ತಾರೆ.
ನಾನು ಬಡ್ದಾನ್ರಿ, ಹತ್ತು ಸರ್ತಿ ಬಡ್ದಾನ್ರಿ
ಯಾರ ಮಗ ಬಡ್ದಾನೆ?
ಮಗ ಬಡ್ದಿದ್ದಾನೆ.
ಮಗ. ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೀವ್ರಿ ಅವನ ಹೆಸರ್ಲೇನ. ಅವಾಗ ನಾವು ಜಾಗ
ಹಾಂ,
ಪೊಲೀಸರು ಅವಾಗ್ನು ತಗೊಳಿಲ್ರಿ ಸರ.
ಬಿಟ್ಟನ್ರಿ. ಹಾಂ,
ಓಣಿ ಮಂದಿದೇನು ತ್ರಾಸಿಲ್ಲ.
ಓಣಿ ಮಂದಿ ತ್ರಾಸ ಮಾಡಿದ್ಕ ಇದೆಲ್ಲ. ಈಗ ಅವ್ನು
ಹಾಂ
ಹಾ,
ಹೋಗಿದ್ಕ ಇವ್ರು ಭಾಳ ತ್ರಾಸ ಮಾಡತ್ತಾರ. ನಮ್ಮ ಇಲ್ಲದ ಅಪರಾಧ ಹಚ್ಚಾಕತ್ತಾರ್ರಿ.
ಹಾಂ
ಹಾಂ, ನೀನು ಮಗಳು
ನನಗೇನ್ ಐವತ್ ಜನ ಬಂದಿದ್ದೀನಿ ಅಂತ ಆಯ್ತಾರಲ್ರಿ. ಅದು ಗುಡಿ ಕ್ಯಾಮೆರಾ ಇದೆ ರೀ, ಅದ್ರಲ್ಲಿ ಅವ್ರು ನಂಗೆ ತೋರ್ಸ್ಕೊಡ್ಬೇಕ್ರಿ ಐವತ್ ಜನ ಬರ್ತಾ ಇದಾರ. ಯಾಕಂದ್ರೆ ನನ್ನ ಎರಡ್ ಮಕ್ಳು ಇದಾವ್ರಿ.
ಹ್ಞೂ
ಇದೇ ತರ ನನ್ಗೆ ಇನ್ನ ಎಷ್ಟು ಜನ ಆರೋಪ ಕೊಡ್ಬೋದ್ರಿ ಸರ್? ನಾನ್ ನಿಯತ್ತಾಗಿ ಬದುಕಿ ನನ್ಗೆ ಈ ತರ ಮಾತಾಡ್ತಾ ಇದಾರೆ ಸರ್.
ಆ ತಾಯಿಗೆ ಅನ್ನೋದು, ಈ ತಾಯಿ ತಾಯಿನೇ ಕುಂತಾಳಲ್ಲಿ. ಆ ತಾಯಿಗೆ ಅನ್ನೋದು ನಮಗೆ ಅನ್ನೋದು ಒಂದೇ.
ನನ್ಗ ಮುತ್ತಿದಾವೆ ಕೊಳ್ಳಲ್ಲಿ ಎಲ್ಲ ಮುಂದ. ಅವ ನಾ ಜಗಳಕ್ ಹೋದ್ರುನು ಆಕಿ ವಿಷ ಇದ್ದಾಳೆ, ಅಲ್ಲಿ ಇಲ್ಲಿ ಹೋಗಿದ್ದಾಳೆ, ಈ ಈ ತರ ಮಾತಾಡ್ತಾರೆ.
ನಾವು ಪೊಲೀಸ್ಗೆ ಹೇಳಿದ್ದೀವಲ್ಲ, ತನಿಖೆ ಮಾಡ್ತಾರೋ.
ಹಾ.
ಕಾಲು ಬೀಳ್ತೀವ್ರಿ ಸಾಹೇಬ್.
ಇದ್ದೇವೆ ನಾವು, ಪೊಲೀಸವರು ಮಾಡ್ತಾ ಇದ್ದಾರೆ. ಮೊನ್ನೆ ಎಫ್ ಐ ಆರ್ ಆಗಿದೆ. ಮತ್ತು ಏನು ಸುರಕ್ಷೆ ಅವ್ರಿಗೆ ಕೊಡಬೇಕು ಅದು ಪೊಲೀಸ್ಗೆ ಹೇಳಿ ಇವರಿಗೆ ಸುರ ಸುರಕ್ಷಾ ನ್ಯಾಯ ಸಿಗಬೇಕು, ಅದು ಮಾಡ್ತಾ ಇದ್ದೇವೆ.
ಏನ್ ಏನ್ ಘಟನೆ ಹೇಳಿದ್ರು ಸರ್ ತಮ್ಮ ತಮ್ಮ ಮುಂದೆ ಏನು ಹೇಳ್ತೀನಿ ಸರ್?
ಇವರು ಯಾರು ಬಂತ ಅವ್ರಿಗೆ ಬೈದಾರಂತೆ ಮತ್ತು ಹೊರಕ್ಕೆ ತೊಗೊಂಡು ಬಂದಾರಂತೆ. ಡಿಸ್ರೋಬಿಂಗ್ ಏನಾಗಲಿಲ್ಲ, ಇನ್ನೂ ತನಕ ಏನಾಗಲಿಲ್ಲ ಹಂಗ ಪ್ರಕಾರ. ಮತ್ತು ಏನಿದೆ ಪೊಲೀಸ್ ತನಿಖೆ ಮಾಡ್ತಾರೆ, ಮತ್ತು ಅವ್ರಿಗೆ ನ್ಯಾಯ ಸಿಗಬೇಕು, ಅದು ನ್ಯಾಯ ನ್ಯಾಯ ಸಿಗ್ತೈತಿ.
ಕೇಸ್ ವಾಪಸ್ ತಗೋಂತ ಹೇಳಿ ಒತ್ತಡ ಹಾಕ್ತಾ ಇದ್ದಾರೆ ಅಂತ ನಮ್ಗೆ ಹೇಳ್ತಾರೆ.
ಇಲ್ಲ, ನನಗೆ ನನ್ನ ಮುಂದೆ ಏನು ಹೇಳಿಲ್ಲ, ಏನು ಹೇಳಿಲ್ಲ. ಎಫ್ ಐ ಆರ್ ಆಗಿ ಆಗಿದೆ ಆಲ್ರೆಡಿ, ಎಫ್ ಐ ಆರ್ ಆಗಿದೆ, ತನಿಖೆ ನಡ್ತಾ ಇದೆ.
ಆ ಕುಟುಂಬ
ಒಂದ್ಸರ್ತಿ ತನಿಖೆ ಆಯ್ತ ನಂತರ ಎಲ್ಲ ಮುಂದೆ ಬರ್ತದೆ.
ಆ ಕುಟುಂಬಕ್ಕೆ ರಕ್ಷಣೆ ಕೊಡ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ರಕ್ಷಣೆ ಕೊಡೋದು ಎಲ್ಲರಿಗೆ
ಸರ್ ಈಗ
ಇಲ್ಲ ಸರ್, ಇದು ಸಾಮಾಜಿಕ ಪಿಡುಗು ಅಂತ ಹೇಳಿ ಗೊತ್ತಾ ಅನ್ಸೋದಿಲ್ಲ ಸರ್ ನಿಮಗೆ?
ಪೊಲೀಸ್ದು ಕರ್ತವ್ಯ ಇದೆ, ಅವ್ರು ಮಾಡ್ತಾರೆ.
ಯಾಕೆ?
ತನಕ ಬಂದಿಲ್ಲ, ಇನ್ನು ಬಂದಿಲ್ಲ. ಅದು ತನಿಖೆ ಮಾಡಲಿ ಪೊಲೀಸ್ ಅವ್ರು, ತನಿಖೆ ಮಾಡಲಿ. ಇಲ್ಲ, ಯಾರು ಆರೋಪಿ ಅದಾರೋ ಅವ್ರಿಗೆ ಶಿಕ್ಷೆ ಸಿಗಬೇಕು, ಅದು ಶಿಕ್ಷೆ ಸಿಗಬೇಕು, ಅದು ಮಾಡ್ತಾ ಇದ್ದಾರೋ. ತನಿಖೆ ಆಗಲಿ, ಮೊದಲು ತನಿಖೆ ಆಗಲಿ.
ಏರಿಯಾ ಜನ ಏನ್ ಹೇಳ್ತಾರೆ ಸರ್? ಕಾಲನಿ ಜನ ಸರ್, ಇಲ್ಲಿ ಕಾಲನಿ ಜನ ಏನ್ ಬೇರೆ?
ಕಾಲೇಜ್ ಜನ ಇರ್ತಾರೋ ಅವರ ವೈಯಕ್ತಿಕ ಇತ್ತು, ವೈಯಕ್ತಿಕ ಆಗಿದೆ, ವ್ಯಕ್ತ ಮಾಡಿದ್ದಾರೆ, ಅದು ತನಿಖೆ ಆಗಬೇಕು ಪೊಲೀಸವ್ರ ತನಿಖೆ.
ಅಂದ್ರೆ ಘಟನೆ ಅಂತೂ ಆಗಿದೆ ಸರ್.
ಘಟ- ಘಟನೆ ಆಗಿದೆ, ಜಗಳ ಆಗಿದೆ, ಅದು ವಿಡಿಯೋಸು ಬಂದಾವ, ಜಗಳದ್ದು ಆಗಿದೆ. ಅದು ಅವ್ರಿಗೆ ಏನು ನ್ಯಾಯ ಬ- ಸಿಗಬೇಕು, ಅದು ನ್ಯಾಯ ಸಿಗ್ ಸಿಗಬೇಕು.
ಹತ್ರದಲ್ಲೇ ಎರಡು ಎರಡನೇ ಪ್ರಶ್ನೆ ಇಲ್ಲ ಹತ್ರದಲ್ಲಿ.
ಎರಡು. ಓಕೆ.
ನೀವು ಪೊಲೀಸರ ಜೊತೆಗೆ ಏನಾದ್ರು ಮಾತಾಡಿರಿ?
ಮಾತಾಡಿದ್ದೀನಿ ನಾನು. ಪೊಲೀಸ್ಗೆ ಕೇಳಿದ್ನಿ, ಅವರು ಎಫ್ ಐ ಆರ್ ಆಲ್ರೆಡಿ ಮಾಡಿದ್ದಾರೆ. ನಿನ್ನೆ ಎರಡು ಪಾರ್ಟಿ ಬಂದು ಕಾಂಪ್ರಮೈಸ್ ಆಗಿತ್ತಂದ್ರೆ ಹೇಳಿದ್ರು ಅವರು. ಅದೇನಿದೆ ತನಿಖೆ ಆಗಲಿ ಫುಲ್.
ಓಕೆ Okay okay.
ಹಾಂ.
ವೈಯಕ್ತಿಕ ಕಾರಣಕ್ಕೆ ಗಲಾಟೆಯಾಗಿದೆ ಎಂದು ಸ್ಥಳೀಯರು ಹೇಳ್ತಾರೆ. ಮಹಿಳೆಯರ ಮೇಲೆ ಇಂಥ ಘಟನೆ ನಡೆಯುವುದು ಸರಿಯಲ್ಲ. ಪೊಲೀಸರು ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸಲು ಪೊಲೀಸರಿಗೆ ಸೂಚನೆ ನೀಡಿದ್ದೇನೆ ಎಂದರು. ವಿನೋದ್ ಕೋಲ್ಕಾರ್, ಕೆಎಂಎಂ ಕನ್ನಡ, ಬೆಳಗಾವಿ.